ದೇವರ ವಾಕ್ಯಕ್ಕೆ ವಿಧೇಯರಾಗುವುದು ದೇವರಿಗೆ ಮಹಿಮೆ ತರುವುದಾಗಿದೆ. ವಿಧೇಯತೆ ಇಲ್ಲದಿದ್ದಲ್ಲಿ ದೇವರಿಗೆ ಮಹಿಮೆ ಸಿಗೋದಿಲ್ಲ. ಅದಕ್ಕಾಗಿಯೇ ದೇವರ ವಾಕ್ಯವು ಬಲಿ ಕೊಡುವುದಕ್ಕಿಂತ ವಿಧೇಯತೆ ಮುಖ್ಯವೆಂದು ಹೇಳುತ್ತದೆ.
ದೈನಂದಿನ ಧ್ಯಾನ. ಮೋಶೆ ಆರೋನನಿಗೆ ಹೀಗೆಂದನು, ಯೆಹೋವನು ಹೇಳಿದ ಮಾತು ಇದು, ನನ್ನ ಬಳಿಗೆ ಬರುವವರು ನನ್ನನ್ನು ಪರಿಶುದ್ಧನೆಂದು ಕಾಣಬೇಕು, ಎಲ್ಲಾ ಜನರ ಮುಂದೆ ನಾನು ಮಹಿಮೆಗೆ ಪಾತ್ರನಾಗಬೇಕು ಎಂದು. ಆದ್ರಿಂದ ಆರೋನು ಮೌನವಾಗಿದ್ದನು. ಲೇವ್ಯಪತ್ರಿಕೆ 10:3. ದೇವರು ಆರೋನನ್ನು, ಅವನ ಪುತ್ರರನ್ನು ಮತ್ತು ಆರೋನನ ಸಂತಾನವನ್ನು ಯಾಜಕರಾಗಿ ಆಯ್ಕೆ ಮಾಡಿದ್ದನು. ಜನರ ಪಾಪಗಳಿಗಾಗಿ ಬಲಿಗಳನ್ನು ಮತ್ತು ಕಾಣಿಕೆಯನ್ನು ಅರ್ಪಿಸುವುದಕ್ಕೂ ಮಾನವರ ಪರವಾಗಿ ದೇವರ ಕಾರ್ಯಗಳನ್ನು ನಿರ್ವಹಿಸುವುದಕ್ಕೂ ಅವರನ್ನು ನೇಮಿಸಲಾಗಿತ್ತು. ಮೋಶೆಯ ಮೂಲಕ ದೇವರು ತನ್ನಿಗೆ ಅರ್ಪಿಸಬೇಕಾದ ಬಲಿಗಳನ್ನು, ಪೂಜೆಯ ವಿಧಿಗಳನ್ನು ಬಹಳ ಸ್ಪಷ್ಟವಾಗಿ ಆಜ್ಞಾಪಿಸಿದ್ದನು. ಇದರಲ್ಲಿ ಅತ್ಯಂತ ಮುಖ್ಯವಾದ ವಿಷಯವೆಂದರೆ ದೇವರ ಸನ್ನಿಧಿಯಲ್ಲಿ ಅನ್ಯಾಗ್ನಿಯನ್ನ ತರುವಂತಿಲ್ಲ ಎಂಬುದು. ಆರೋನು ಮೊದಲ ಬಾರಿ ಬಲಿಗಳನ್ನ ಅರ್ಪಿಸಿದಾಗ ದೇವರಿಂದ ಬೆಂಕಿ ಹೊರಬಂದು ಆ ಬಲಿಯನ್ನ ದಹಿಸಿತು. ಇದು ದೇವರು ಆ ಬಲಿಯನ್ನ ಸ್ವೀಕರಿಸಿದ್ದಾನೆ ಎಂಬ ಸ್ಪಷ್ಟ ಸಾಕ್ಷಿಯಾಗಿತ್ತು. ಅದಾದ ನಂತರ ಬಲಿಪೀಠದ ಮೇಲಿರುವ ಬೆಂಕಿಯನ್ನು ಎಂದಿಗೂ ಆರಿಸಬಾರದು ಎಂದು ದೇವರು ಆಜ್ಞಾಪಿಸಿದನು. ಮೋಶೆಯು ಆರೋನು ಸಭಾಮಂದಿರಕ್ಕೆ ಹೋಗಿ ಹೊರಬಂದು ಜನರನ್ನು ಆಶೀರ್ವದಿಸಿದರು. ಆಗ ಕರ್ತನ ಮಹಿಮೆ ಎಲ್ಲಾ ಜನರಿಗೆ ಕಾಣಿಸಿಕೊಂಡಿತು. ಕರ್ತನ ಸನ್ನಿಧಿಯಿಂದ ಬೆಂಕಿ ಹೊರಬಂದು ಬಲಿಪೀಠದ ಮೇಲೆ ಇರುವ ಹೋಮಬಲಿಯನ್ನು ಕೊಬ್ಬಿನನ್ನು ದಹಿಸಿತು. ಎಲ್ಲ ಜನರು ಇದನ್ನು ನೋಡಿದಾಗ ಅವರು ಕೂಗಿ ತಮ್ಮ ಮುಖವನ್ನು ನೆಲಕ್ಕೆ ಬಿದ್ದರು. ಲೇವ್ಯಕಾಂಡ 9:23-24 ವಚನಗಳು. ಬಲಿಪೀಠದ ಮೇಲೆ ಬೆಂಕಿಯನ್ನ ಸದಾ ಉರಿಯುವಂತೆ ನೋಡ್ಕೊಳ್ಬೇಕು, ಅದನ್ನ ಆರಿಸಬಾರದು. ಯಾಜಕರು ಪ್ರತಿದಿನವೂ ಬೆಳಿಗ್ಗೆ ಅದರ ಮೇಲೆ ಮರವನ್ನ ಹಾಕಬೇಕು, ಹೋಮ ಬಲಿಯನ್ನ ಸರಿಯಾಗಿ ಅಳವಡಿಸಬೇಕು ಮತ್ತು ಸಮಾಧಾನ ಬಲಿಗಳ ಕೊಬ್ಬನ್ನ ಅದರ ಮೇಲೆ ದಹಿಸಬೇಕು. ಬಲಿಪೀಠದ ಮೇಲೆ ಬೆಂಕಿ ಯಾವಾಗ್ಲೂ ಉರಿತಿರ್ಬೇಕು, ಅದು ಎಂದಿಗೂ ಆರಬಾರ್ದು. ಲೇವ್ಯಕಾಂಡ 6:13 ವಚನಗಳು. ದೇವರ ಸನ್ನಿಧಿಯಲ್ಲಿ ಅಗತ್ಯವಿದ್ದ ಬೆಂಕಿಯನ್ನ ಕೇವಲ ಆ ಬಲಿಪೀಠದಿಂದಲೇ ತೆಗೆದುಕೋಬೇಕಾಗಿತ್ತು. ದೇವರ ಸನ್ನಿಧಿಗೆ ಬೇರೆ ಯಾವುದೇ ರೀತಿಯಲ್ಲಿ ಬೆಂಕಿಯನ್ನು ತರಬಾರದು. ಆದರೆ ಆರೋನನ ಪುತ್ರರಾದ ನಾದಾಬ್ ಮತ್ತು ಅಬಿಹು ಅವರು ತಮ್ಮ ತಮ್ಮ ಧೂಪದ ಪಾತ್ರೆಗಳನ್ನು ತೆಗೆದುಕೊಂಡು ಅದರಲ್ಲಿ ಬೆಂಕಿಯನ್ನು ಹಾಕಿ ಅದರ ಮೇಲೆ ಧೂಪವನ್ನು ಇಟ್ಟು ಕರ್ತನಿಗೆ ಅವನು ಆಜ್ಞಾಪಿಸದ ಅನ್ಯವಾದ ಬೆಂಕಿಯನ್ನು ಅರ್ಪಿಸಿದರು. ಆದ ಕಾರಣ ಕರ್ತನ ಸನ್ನಿಧಿಯಿಂದ ಬೆಂಕಿ ಹೊರಬಂದು ಅವರನ್ನು ದಹಿಸಿ ಹಾಕಿತು. ಅವರು ಕರ್ತನ ಸಮ್ಮುಖದಲ್ಲೇ ಸತ್ತರು. ಮೋಶೆ ಆರೋನನಿಗೆ ಹೀಗೆಂದನು, ಇದು ಕರ್ತನು ಹೇಳಿದ ಮಾತು, ನನ್ನ ಬಳಿಗೆ ಹತ್ತುವವರು ನನ್ನನ್ನು ಪರಿಶುದ್ಧನಾಗಿ ಕಾಣಬೇಕು ಎಂಬುದು ಮತ್ತು ಎಲ್ಲಾ ಜನರ ಮುಂದೆ ನಾನು ಮಹಿಮೆಯನ್ನು ಪಡೆಯಬೇಕು. ಅಂದ್ರೆ ದೇವರ ವಾಕ್ಯಕ್ಕೆ ವಿಧೇಯರಾಗುವುದು ಅವನಿಗೆ ಮಹಿಮೆಯನ್ನು ತರುತ್ತದೆ ಎಂಬ ಅರ್ಥ. ವಿಧೇಯತೆ ಇಲ್ಲದಿದ್ದಲ್ಲಿ ದೇವರಿಗೆ ಮಹಿಮೆ ಸಿಗುವುದಿಲ್ಲ. ಅದಕ್ಕಾಗಿಯೇ ದೇವರ ವಾಕ್ಯವು ಹೇಳುತ್ತದೆ, ವಿಧೇಯತೆ ಬಲಿಕ್ಕಿಂತಲೂ ಮುಖ್ಯವಾಗಿದೆ ಎಂದು. ಇಂದು ನಾವು ದೇವರ ವಾಕ್ಯಕ್ಕೆ ವಿಧೇಯರಾಗಿದ್ದೇವೆ. ದೇವರು ಹೇಳಿದಂತೆ ನಿಖರವಾಗಿ ನಾವು ನಡೀತಿದ್ದೇವೆಯೇ? ಹಾಗಾಗಿ ಶಮುವೇಲ್ ಹೇಳಿದನು, ಕರ್ತನು ಹೋಮಗಳಲ್ಲಿಯೂ ಬಲಿಗಳಲ್ಲಿಯೂ ಇಷ್ಟಪಡುತ್ತಾನೆಯೇ? ಕರ್ತನ ಧ್ವನಿಗೆ ವಿಧೇಯರಾಗುವುದರಂತೆ. ನೋಡು, ವಿಧೇಯರಾಗುವುದು ಬಲಿಗಿಂತಲೂ ಉತ್ತಮ ಮತ್ತು ಕೇಳೋದು ಕುರಿಗಳ ಕೊಬ್ಬಿಗಿಂತಲೂ ಶ್ರೇಷ್ಠ.
1 ಸಮುವೇಲು 15ನೇ ಅಧ್ಯಾಯ 22ನೇ ವಚನ. ಕರ್ತನಾದ ಯೇಸು ಕ್ರಿಸ್ತನ ಕೃಪೆ, ತಂದೆಯ ಪ್ರೀತಿ ಮತ್ತು ಪರಿಶುದ್ಧ ಆತ್ಮನ ಸಂಗಡಿಕತ್ವವು ನಿಮ್ಮೊಡನೆ ಇರಲಿ. ಆಮೆನ್.